ಹಲೋ ಸ್ನೇಹಿತರೆ, welcome back to my another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿದ್ದೆ, ಹಾಗೆ ಅದಕ್ಕೆ ಹೀರೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ನನ್ನ ಮಗ ಇವತ್ತು ಹೇಗಿದ್ರು ಸಂಡೇ, ಅವನಂತೂ ತಿಂಡಿ ಕತೆ ಕೇಳಂಗೆ ಇಲ್ಲ. ಯಾಕೆಂದರೆ ಬೆಳಗ್ಗೆಯಿಂದ ಚೆನ್ನಾಗಿ ಕುಣ್ದ, ಇನ್ನು ಗಾಳಿಪಟ ಎಲ್ಲನೂ ಮಾಡ್ಕೊಂಡಿದ್ದ. ಸೊ ಆ ಗಾಳಿಪಟ ಅಂತೇಳಿ ದಾರ ಕೂಡ ತೊಗೊಂಬಂದು ಗಾಳಿಪಟ ಕಟ್ಕೊಂಡು ಇನ್ನು ಅದು ಆರಿಸಿದ್ನಂತೆ. ಸೊ ಅದು ಆರಿಸಿದ ಏನಾಗಿದೆ, ಅಲ್ಲಿ ದಾರ ಸಮೇತ ಕಟ್ಟಾಗಿ ಗಾಳಿಪಟ ಹೋಗ್ಬಿಟ್ಟಿದೆ, ಕಿತ್ತೋಗ್ಬಿಟ್ಟಿದೆ. ಸೊ ಅದೇ ಬೇಜಾರಿನಲ್ಲಿ ಈಗ ಬಂದು ಈಗ ತಿಂಡಿ ಕೇಳ್ತಾ ಇದ್ದಾನೆ. ಈಗ ಟೈಮ್ ಬಂದು ಆಗಲೇ 11:40 ಆಗಿದೆ. ಈಗ ತಿಂಡಿ ಕೇಳ್ತಾ ಇದ್ದಾನೆ. ಸೊ ತಿಂಡಿ ಈಗ ಹಾಕ್ಕೊಡ್ತಾ ಇದ್ದೀನಿ ಅವನಿಗೆ. ಅವನು ಹಾಲ್ ರೂಮ್ನಲ್ಲಿದ್ದಾನೆ, ಇರಿ ತೋರಿಸ್ತೀನಿ ಅವನು ಏನು ಮಾಡ್ತಿದ್ದಾನೆ ಅಂತ. ನೋಡಿ ನೋಡಿ ಗೈಸ್, ಈಗ ತಿಂಡಿ ತಿನ್ನಕ್ಕೆ ಕೂತಿದ್ದಾನೆ, ಹಾಕ್ಕೊಟ್ಟಿದ್ದೀನಿ ಅವನಿಗೆ. ಈ ತರಕಾರಿ ಅಂದ್ರೇ ಆಗಲ್ಲ ಫ್ರೆಂಡ್ಸ್, ತರಕಾರಿ ಯಾಕೆ ಹಾಕಿದ್ಯಾ ಅಂತ ಮುನ್ಸ್ಕೊಂಡು ಕೂತಿದ್ದಾನೆ ನೋಡಿ. ನಾನು ಏನೇ ಪ್ರಯತ್ನ ಮಾಡಿದ್ರು ಅವನಿಗೆ ಕೆಲವೊಂದು ತರಕಾರಿಗಳನ್ನ ತಿನ್ಸೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅಂದರೆ ಕೆಲವೊಂದನ್ನು ಏನಾದರೂ ಮಾಡಿ ಉಪಾಯ ಮಾಡಿ ತಿನ್ನಿಸ್ತೀನಿ, ಇನ್ನು ಕೆಲವೊಂದನ್ನು ತಿನ್ಸೋದು ಕಷ್ಟ ಅವನಿಗೆ. ನೋಡಿ ಈಗಾಗಲೇ ಹ್ಞೂ ಅಂದ್ಕೊಂಡು ಮುನ್ಸ್ಕೊಂಡು ಕೂತಿದ್ದಾನೆ. ಆ್ಯಕ್ಚುಲಿ ಹೀರೆಕಾಯಿ ಪಲ್ಯ, ಅದರೊಳಗೆ ಕ್ಯಾಪ್ಸಿಕಮ್ ಇದೆ ಅಂತೇಳಿ ಅವನು ಹಂಗೆ ಮುನ್ಸ್ಕೊಂಡು ಕೂತಿದ್ದಾನೆ. ಓಕೆ ಫ್ರೆಂಡ್ಸ್, ಇವತ್ತು ಸಖತ್ತು ಬ್ಯುಸಿ ಡೇ. ಯಾಕಂದರೆ ಕೆಲಸಗಳೆಲ್ಲ ಹಾಗೇ ಪೆಂಡಿಂಗ್ ಉಳ್ಕೊಂಬಿಟ್ಟಿದ್ದಾವೆ, ಕೆಲಸಗಳು ಮಾಡಬೇಕು. ಬಟ್ಟೆ ಎಲ್ಲ ಉಣಿ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ದಾವೆ, ಸೊ ತೊಳಿಬೇಕು. ಸಿಕ್ಕಾಪಟ್ಟೆ ಕೆಲಸ ಬ್ಯುಸಿ ಇದೆ. ಇಲ್ಲೆಲ್ಲ ಮತ್ತೆ ತಂದು ಅಂಡ್ಬಿಟ್ಟಿದ್ದಾನೆ ಕಾಟ್ ಮೇಲೆ ನೋಡಿ, ನ್ಯೂಸ್ ಪೇಪರ್ ಎಲ್ಲನೂ. ಓಕೆ ಫ್ರೆಂಡ್ಸ್, ನಾನು ಇವತ್ತು ಫಸ್ಟು ಅಡುಗೆ ಮನೆಯಿಂದನೇ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿಕೊಂಡೆ. ಏನಪ್ಪ ಅಂದರೆ ಇದು ನಮ್ಮದು ಗ್ಯಾಸು ಸ್ವಲ್ಪ ಜೋರಾಗಿ ಚೆನ್ನಾಗೇ ಉರಿಯುತ್ತೆ. ಸೊ ಹಂಗಾಗಿ ಆ ಸೈಡಲ್ಲೆಲ್ಲ ಯಾಕೋ ಎಲ್ಲ ಬರ್ನ್ ಆಗುತ್ತೆ ನೋಡಿ, ಹಾಗೆ ಕಾಣಿಸ್ತಾ ಇದೆ, ತೋರಿಸ್ತಾ ಇದ್ದೀನಿ, ಬರ್ನ್ ಆಗುತ್ತೆ. ಹಂಗಾಗಿ ಎಲ್ಲ ಸ್ವಲ್ಪ ಚೆನ್ನಾಗಿ ತಿಕ್ಕಿ ಉಜ್ಜಿ ತೊಳಿಬೇಕು. ಅಂದರೆ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಒಲೆ ಹಚ್ತಾ ಇರ್ತೀನಲ್ಲ, ಸೊ ಹಂಗಾಗಿ ಗ್ಯಾಸ್ ಹಚ್ತಾ ಇರ್ತೀನಲ್ಲ ಒಲೆ ಅಂದ್ಬಿಟ್ಟೆ.
ಅದು ಸ್ವಲ್ಪ ಸೀದಂಗಾಗಿರುತ್ತೆ. ಇನ್ನು ಇವತ್ತು ಚಪಾತಿ ಮಾಡಿದ್ನಲ್ಲ, ಇದು ಕೌಂಟರ್ ಟಾಪೆಲ್ಲ ಆ ರೀತಿ ಗೋಧಿ ಹಿಟ್ಟಿನ ಗಲೀಜಾಗಿ ಹೋಗಿತ್ತು. ಇನ್ನು ಈ ಸೈಡು ಗೋಡೆ ಇದೆ ನೋಡಿ, ನಾವು ಗ್ಯಾಸ್ ಸ್ಟವ್ ಇಟ್ಕೊಳ್ಳೋ ಗೋಡೆ, ಅದು ಎಷ್ಟು ಉಜ್ಜಿದ್ರೂ ಹೋಗಲ್ಲ ಫ್ರೆಂಡ್ಸ್. ಹಂಗೆ ಜಾಸ್ತಿ ಉಜ್ಜಕ್ಕೆ ಹೋದರೆ ನೋಡಿ ಆ ಥರ ಕಿತ್ತೋಗುತ್ತೆ. ಸೊ ಹಂಗಾಗಿ ಉಜ್ಜಕ್ಕೆ ಹೋಗಲ್ಲ, ಅದು ಹೆಂಗಿದೆಯೋ ಹಂಗೆ ಬಿಟ್ಟಿದ್ದೀನಿ. ನೋಡೋಣ, ನಾವೇನಾರು ಆಲ್ಟ್ರೇಷನ್ ಮಾಡಿಸಿದ್ರೆ ಅಲ್ಲಿಗೆ ಟೈಲ್ಸ್ ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಗ್ಯಾಸ್ ಸ್ಟವು ಹೋದ ತಿಂಗಳೇ ತರೋಣ ಅಂತ ಅಂದ್ಕೊಂಡ್ವಿ. ಮತ್ತು ನಾವು ಮನೆ ಖಾಲಿ ಮಾಡಬೇಕು, ಆ ಮನೆ ಈ ಮನೆ ಅಂದ್ಕೊಂಡು ಮತ್ತೆ ಧೂಳಾಗಿ ಎಲ್ಲ ಸುಮ್ಮನೆ ಹಾಳಾಗುತ್ತೆ ಅಂತೇಳಿ ಇನ್ನು ತರೋಕೆ ಹೋಗಲಿಲ್ಲ. ಇನ್ನು ಇದೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ನಾನು ಸ್ವಲ್ಪ ನೆನ್ನೆಲ್ಲ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ದವು ಹಂಗೆ ಇಟ್ಕೊಂಡಿದ್ದೆ. ಇನ್ನು ಇವತ್ತು ಹೊಸ ಪಾತ್ರೆಗಳೆಲ್ಲ ತೊಳಿಬೇಕಲ್ಲ, ಹಂಗಾಗಿ ಅವನ್ನೆಲ್ಲನೂ ನೀಟಾಗಿ ಜೋಡಿಸ್ಕೊಂಡೆ. ಈ ಬಾಣಲಿಗಳೆಲ್ಲ ಪುಟಾಣಿವೆಲ್ಲ ಒಳಗಡೆ ಇಟ್ಟು ನಾನು ಹಂಗೆ ಸೈಜ್ ಪ್ರಕಾರನೇ ಜೋಡಿಸಿ ಇಟ್ಕೊಂಡಿದ್ದೀನಿ. ಸುಮಾರು ಒಂದು 5-6 ಬಾಣಲಿಗಳಿದ್ದಾವೆ. ಹಂಗಾಗಿ ಅವು ಅಂದರೆ ಸೈಜ್ ಪ್ರಕಾರನೇ ಇದ್ದಾವೆ. ನಾನು ತಗೋಬೇಕಾದ್ರೆ ನಂಗೆ ತಗೊಂಡಿರಲಿಲ್ಲ, ಅದೇನೋ ನಾನು ತಗೊಳ್ಳೋದಕ್ಕೂ ಫಿಕ್ಸ್ ಆಗೋದಕ್ಕೂ ಸರಿ ಹೋಯಿತು. ಪಾತ್ರೆಗಳು ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇದ್ದು. ಹಂಗಾಗಿ ಬೇಗ ಬೇಗ ತೊಳ್ಕೊಂಡು ಇನ್ನು ಅವನ್ನ ತೊಗೊಂಡೋಗಿ ಇನ್ನು ನಾನು ನಾರ್ಮಲಿ ಯಾವಾಗ್ಲೂ ನೀರು ಸೋರ್ಲಿಕ್ಕೆ ಹಾಕ್ಕೊತೀನಿ. ಅವೆಲ್ಲ ದಬಾಕಿದ್ನಲ್ಲ ಹಳೆ ಮೊದಲು ತೊಳೆದಿದ್ದವು, ಈಗ ದಬಾಕಾದ್ಮೇಲೆ ಇನ್ನು ಹೊಸ್ದಾಗಿ ತೊಳೆದವೆಲ್ಲ ತಂದು ಜೋಡಿಸ್ಕೊಂಡೆ. ಇನ್ನು ಅದು ಮುಗೀತಿದ್ದಂಗೆ ಇನ್ನು ಬಟ್ಟೆ ಕೆಲಸ ಮಾತ್ರ ಯಾವಾಗಲೂ ಮಿಸ್ ಮಾಡೋಂಗೆ ಇಲ್ಲ. ಅಂದರೆ ಯಾವಾಗಲೂ ಅನ್ನೋಕ್ಕಿಂತ ಸಂಡೇ ಟೈಮಂತೂ ಮಿಸ್ ಮಾಡೋಂಗಿಲ್ಲ. ಯಾಕೆ ಅಂದರೆ ಫ್ರೆಂಡ್ಸ್, ನನ್ನ ಮಗಂದು ಯೂನಿಫಾರ್ಮ್ ಎಲ್ಲ ಇರುತ್ತಲ್ಲ, ಸೊ ಹಂಗಾಗಿ ನಾನು ಬಟ್ಟೆ ಒಗೆಯೋದು ಮಾತ್ರ ಭಾನುವಾರ ಸ್ಕಿಪ್ಪೇ ಮಾಡೋಂಗಿಲ್ಲ. ಇನ್ನು ಮಿಕ್ಕಿದ ದಿನ ಬೇಕಾದರೆ ಅಯ್ಯೋ ಬಿಡು ನಾಳೆ ಒಕ್ಕೊಳ್ಳೋಣ, ನಾಡ್ದು ಒಕ್ಕೊಳ್ಳೋಣ ಅಂತ ಲೇಜಿನೆಸ್ ಮಾಡ್ಬೋದು. ಭಾನುವಾರ ಮಾತ್ರ ಯಾವುದೇ ಕಾರಣಕ್ಕೂ ಬಟ್ಟೆ ಒಗೆಯೋದು ಮಾತ್ರ ಲೆಸ್ ಮಾಡೋಂಗೇ ಇಲ್ಲ. ನನ್ನ ಮಗನ ಯೂನಿಫಾರ್ಮ್ ಪೆಂಡಿಂಗ್ ಉಳ್ಕೊಂಬಿಡ್ತವೆ. ಆ ಗಲೀಜು ಪಲೀಜು ಬಟ್ಟೆ ಹಾಕಿ ಕಳ್ಸೋಕೆ ನನಗೆ ಇಷ್ಟ ಆಗಲ್ಲ. ಇನ್ನು ನನ್ನ ಹಸ್ಬೆಂಡ್ ಬಟ್ಟೆ ಅಂತೂ ಉಜ್ಜಿ ಉಜ್ಜಿ ಸಾಕಾಗುತ್ತೆ. ಯಾಕಂದರೆ ಅವ್ರದ್ದು ಕಾಲರಲ್ಲೆಲ್ಲ ಗಲೀಜು ಜಾಸ್ತಿ ಆಗುತ್ತೆ. ಇನ್ನು ನನ್ನ ನೈಟಿ ಅಂತೂ ಅವ್ರ ಬಟ್ಟೆಗಿಂತ ಇದೆ ಅಂದ್ಕೊಳ್ಳಿ. ಯಾಕೆಂದರೆ ನಾನು ಸ್ವಲ್ಪ ಅಡುಗೆ ಮಾಡುವಾಗ ಕೈ ತೊಳ್ಕೊಂಡಿರ್ತೀನಿ. ಆ ಕೈ ತೊಳ್ದಿದ್ದ ನೀರೆಲ್ಲ ಏನು ಮಾಡ್ಬಿಡ್ತೀನಿ, ಈ ಬಲಗಡೆ ಸೈಡ್ ಹಂಗೆ ನೈಟಿಗೆ ಒರೆಸ್ಕೊಂಬಿಡ್ತೀನಿ. ನೀವು ಯಾರಾದ್ರು ಈ ಥರ ಮಾಡೋರು ಇದ್ದೀರಾ, ನೈಟಿ ಯೂಸ್ ಮಾಡೋರು, ನಂತರ ಒರೆಸ್ಕೊಳ್ಳೋರು ಯಾರಾದ್ರು ಇದ್ದೀರಾ? ಗಲೀಜು ಅನ್ಕೋಬೇಡಿ. ಅದು ಒಂದೊಂದು ಟೈಮು ನಾವು ಕೆಲಸ ಮಾಡ್ಕೊಂಡಾಗ ಮಾಡ್ತಾಯಿರೋ ಟೈಮ್ನಲ್ಲಿ ಹಂಗಾಗ್ಬಿಡುತ್ತೆ. ಹೇಗೋ ನೀರು ಬರ್ತಾಯಿತ್ತು ಇವತ್ತು ನಮ್ಮ ಅದೃಷ್ಟಕ್ಕೆ. ಬೆಳಗ್ಗೆ ಸುಮಾರು ಒಂದು 9 ಗಂಟೆಗೋ 9:30ಗೋ ಬಿಟ್ಟಿದ್ದ ನೀರು ಇನ್ನೂ ಬಿಟ್ಟು ನೀರು ನಿಲ್ಲಿಸಿರ್ಲಿಲ್ಲ. ಹೇಗೋ ನೀರು ನಿಲ್ಲಿಸಿಲ್ಲಲ್ಲ ಅಂತೇಳಿ ಬಟ್ಟೆ ಒಕ್ಕೊಂಬಿಡೋಣ ಅಂತೇಳಿ ನೀರು ನಿಲ್ತೋಗೋ ಮುಂಚೆನೇ ಒಕ್ಕೊಳ್ಳೋಣ ಅಂತ ಒಕ್ಕೊಂತಿದ್ದೆ. ಇನ್ನು ನಂದು ನೈಟಿ ತುದೀಲಿ ಸಖತ್ ಗಲೀಜು ಮಾಡ್ಕೊಂಬಿಡ್ತೀನಿ, ಯಾಕೆಂದರೆ ನಾನು ಮಡ್ಚೆಲ್ಲ ಹೊಲ್ಸಲ್ಲ, ಆ ತುದಿ ಹಾಗೆ ಬಿಟ್ಬಿಡ್ತೀನಿ, ಹಾಗೆ ಬಿಡ್ತೀನಿ. ಇನ್ನು ಬಟ್ಟೆ ಎಲ್ಲ ಒಕ್ಕೊಂಡೆ. ಇನ್ನು ಅದಾದಮೇಲೆ ಗಿಡದಲ್ಲಿ ಮೊಗ್ಗೆಲ್ಲ ಬಿಟ್ಟಿದ್ದು, ಇನ್ನು ಹಂಗೆ ಬಿಟ್ಟರೆ ಅವೆಲ್ಲ ಅರಳಿ ಸುಮ್ಮನೆ ಹಾಳಾಗ್ತವೆ. ಇದು ಮಾತ್ರ ನನ್ನ ಡೈಲಿ ರುಟೀನು ಕಂಪಲ್ಸರಿ, ಅಂದರೆ ಹೂವು ಬಿಡೋ ತನಕನೂ ಕಂಪಲ್ಸರಿ ಡೈಲಿ ರುಟೀನ್ ಆಗ್ಬಿಟ್ಟಿದೆ. ಮೊಗ್ಗೆಲ್ಲ ಬಿಡಿಸ್ಕೊಂಡು ಕಟ್ಟಿ ಇಟ್ಕೊಂಬಿಡ್ತೀನಿ, ಎಮರ್ಜೆನ್ಸಿ ಎಲ್ಲಾರು ಹೋದಾಗ ಬಂದಾಗ ಆಗುತ್ತೆ ಅಂತೇಳಿ. ಹಾಗೆಯೇ ಹೂವೆಲ್ಲ ಬಿಡಿಸ್ಕೊಂಬರುವಾಗ ಬಟ್ಟೆ ಒಣಗಾಕಿದ್ದೊಂದು ಹಾಗೆ ಕ್ಲಿಪ್ ತಕ್ಕೊಂಡೆ. ಇನ್ನು ಬಟ್ಟೆ ಎಲ್ಲ ಒಣಗಿಸಾದ್ಮೇಲೆ ಇನ್ನು ಸಾಂಬಾರು ಕೂಡ ಮಾಡಬೇಕಾಗಿತ್ತು. ಹಂಗಾಗಿ ನಿನ್ನೆ ಟೌನಿಗೆ ಹೋಗಿದ್ವಲ್ಲ, ಅಲ್ಲಿಂದನೇ ಬತ್ತಾ ಮೊಸಪ್ಪಿಗೆ ಅಂತೇಳಿ ಒಂದು 5 ಥರ ವೆರೈಟಿ ಸೊಪ್ಪು ತಂದಿದ್ದೆ. ಸಬ್ಬಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಹಾಗೆ ಕೀರೆ ಸೊಪ್ಪು, ಕಿಲ್ಕೀರೆ ಸೊಪ್ಪು, ಈ ಥರ ವೆರೈಟಿ ವೆರೈಟಿ ತಂದಿದ್ದೆ. ಅದರಲ್ಲೂ ಈ ಮೊಸಪ್ಪು ಮಾಡಿದಾಗ ಫ್ರೆಂಡ್ಸ್ ಸಬ್ಬಸಿಗೆ ಸೊಪ್ಪು ಮಾತ್ರ ಮಿಸ್ಸೇ ಮಾಡಬೇಡಿ. ಯಾಕೆಂದರೆ ಆ ಮೊಸಪ್ಪಿನ ಸಾಂಬಾರಿಗೆ ಫ್ಲೇವರ್ ಕೊಡೋದೇ ಸಬ್ಬಸಿಗೆ ಸೊಪ್ಪು. ಅದನ್ನು ಹಾಕ್ಲಿಲ್ಲ ಅಂದರೆ ಅದು ಮೊಸಪ್ಪು ಸಾರು ಅಂತ ಫೀಲಿಂಗೇ ಕೊಡಲ್ಲ. ಅದು ನನ್ನ ಇದು, ನಿಮ್ಗೆ ಹೆಂಗಿರುತ್ತೋ ಹಂಗೆ. ಕೆಲವೊಬ್ರಿಗೆ ಆ ಫ್ಲೇವರ್ ಇಷ್ಟ ಆಗಲ್ಲ. ನಮಗೆ ಮೊಸಪ್ಪು ಸಾರಿಗೆ ಆ ಫ್ಲೇವರ್ ಇಲ್ಲ ಅಂದರೆ ಮೊಸಪ್ಪು ಸಾರು ರುಚಿ ಇದೆ ಅಂತಲೇ ಅನಿಸಲ್ಲ. ನೀವೆಲ್ಲ ಹೇಗೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಹೇಗೂ ನೀರು ಬರ್ತಾಯಿತ್ತು ಇನ್ನೂ ನಾನು ಬಟ್ಟೆ ಎಲ್ಲ ಒಗೆದಾದ್ರೂ ಕೂಡ. ಹಂಗಾಗಿ ಏನು ಮಾಡಿದೆ, ಹೆಂಗೂ ನಲ್ಲಿಲೇ ಬರ್ತಿದೆಯಲ್ಲ ಅಂತೇಳಿ ತೊಳ್ದು ತೊಳ್ಕೊಂಬಿಟ್ಟೆ ಸೊಪ್ಪನ್ನೆಲ್ಲ.
ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಬೇಯಲಿಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕಿಂಗ್ ಟಿಪ್ಸ್ ಹೇಳೋಣ ಅಂತ ಅಂದ್ಕೊಂಡೆ. ಈಗ ನಾವು ಮೊಸಪ್ಪು ಸಾರಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಬಳಸ್ಕೊತೀವಿ. ಸೊ ಹಸಿಮೆಣ್ಸಿನ್ಕಾಯಿ ಹಾಕಿದಾಗ ಸಿಂಗಲ್ ಸಿಂಗಲ್ ಹಾಕಿದ್ರೆ ಮತ್ತೆ ಅವನ್ನೆಲ್ಲನೂ ನೀಟಾಗಿ ಸ್ಮ್ಯಾಶ್ ಮಾಡುವಾಗ ಅದು ಕೈಗೆ ಸಿಕ್ಕಲ್ಲ. ಸೊ ಹಂಗಾಗಿ ಈ ರೀತಿ ದಾರದಲ್ಲಿ ಹ್ಯಾಂಗ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಕೈಗೂ ಬೇಗ ಕೈಗೆ ಸಿಗುತ್ತೆ, ಎಲ್ಲ ಒಟ್ಟಿಗೆ ಬೆಂದಿರ್ತವೆ. ಈ ಟಿಪ್ ಇಷ್ಟ ಆದರೆ ಮರೀದೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ.
ಇನ್ನು ಮೊಸಪ್ಪು ಸಾರಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಹೇಗೋ ಸೊಪ್ಪೆಲ್ಲ ಬೆಂದು ರೆಡಿಯಾಗಿತ್ತು, ಹಾಗೆ ಮ್ಯಾಶ್ ಮಾಡಿಕೊಂಡೆ. ಇದೆ ಇದಕ್ಕೆ ಬದನೆಕಾಯಿ ಇಲ್ಲ ಆಲೂಗೆಡ್ಡೆ ಈ ಥರ ತರಕಾರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ನಾನು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಇವತ್ತು ಮೊಸಪ್ಪು ಸಾರು ಮಾಡಿದ್ದೀನಿ. ಡೀಟೇಲಾಗಿ ಏನು ತೋರಿಸಿಲ್ಲ, ನಿಮಗೇನಾದ್ರು ಡೀಟೇಲಾಗಿ ಬೇಕಂತ ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬ್ಯುಸಿ ಡೇ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫಸ್ಟ್ ವಿಡಿಯೋ ನೀವೇ ನೋಡ್ಬೋದು. ಸೊ ಹಂಗಾಗಿ ನೀವು ಬೆಲ್ ಐಕನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune. Love you all. Bye.